ಪ್ರಶ್ನೆ 1, ಮೀರಾಬಾಯಿಯ ಗುರು ಯಾರು? ಅಂದರೆ ಮೀರಾಬಾಯಿಯ ಗುರು ಯಾರಪ್ಪ ಅಂತಂದ್ರೆ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ರವಿದಾಸ್ ಅಥವಾ ರೈದಾಸ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಇವರು ಮೀರಾಬಾಯಿಯರ ಗುರು ಆಗಿರ್ತಾರೆ ಫ್ರೆಂಡ್ಸ್. ಪ್ರಶ್ನೆ 2, ಡಿಸೆಂಬರ್ 2024ರೊಳಗೆ ಗುರುತಿಸಲಾದ ಸ್ಟಾರ್ಟಪ್ಗಳ ಸಂಖ್ಯೆ ಎಷ್ಟು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಡಿಸೆಂಬರ್ 2024ರೊಳಗೆ ಗುರುತಿಸಲಾದ ಸ್ಟಾರ್ಟಪ್ಗಳ ಸಂಖ್ಯೆ 1,57,706 ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ 3, ಯಾವ ರಾಜ್ಯವು ಹಸಿರು ಕ್ರಾಂತಿಯ ಅತ್ಯಂತ ಧನಾತ್ಮಕ ಪರಿಣಾಮವನ್ನು ಬೀರಿತು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಪಂಜಾಬ್ ರಾಜ್ಯ ಅಂತ ಹೇಳ್ಬೋದು ಫ್ರೆಂಡ್ಸ್. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರು ಈಗಲೇ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ವಿಡಿಯೋಗಳ ನೋಟಿಫಿಕೇಶನ್ಗೆ ಬೆಲ್ ಐಕನನ್ನು ಎನೇಬಲ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ ಫ್ರೆಂಡ್ಸ್. ಪ್ರಶ್ನೆ 4, ಈ ಕೆಳಗಿನ ಯಾವ ಸಂಸ್ಥೆಗಳು ಭಾರತದಲ್ಲಿ ಸಾಂವಿಧಾನಿಕವಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಹಣಕಾಸು ಆಯೋಗ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ 5, ಬ್ರಿಟಿಷರ ಕಸ್ಟಡಿಯಲ್ಲಿ ಅಂದರೆ ಬ್ರಿಟಿಷರ ಜೈಲಿನಲ್ಲಿ ಮರಣದಂಡನೆಗೆ ಗುರಿಯಾದವರು ಇಂದು ಎಲ್ಲರ ಹೃದಯದಲ್ಲಿ ಜೀವಂತವಾಗಿರುವವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ನಮ್ಮ ನಿಮ್ಮೆಲ್ಲರ ಭಗತ್ ಸಿಂಗ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ 6, 38ನೇ ರಾಷ್ಟ್ರೀಯ ಕ್ರೀಡಾಕೂಟದ ಘೋಷಣೆ ಯಾವುದು? ಅಂದರೆ 38ನೇ ರಾಷ್ಟ್ರೀಯ ಕ್ರೀಡಾಕೂಟದ ಘೋಷಣೆ ಯಾವುದಪ್ಪ ಅಂತಂದ್ರೆ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ರೆಜುಲೇಷನ್ನಿಂದ ಗರಿಷ್ಠಕ್ಕೆ, ಇದು ಕ್ರೀಡಾಕೂಟದ ಘೋಷಣೆಯಾಗಿದೆ ಫ್ರೆಂಡ್ಸ್. ಪ್ರಶ್ನೆ 7, ಗುರುತ್ವಾಕರ್ಷಣೆಯ ಪ್ರಭಾವದ ಅಡಿಯಲ್ಲಿ ವಸ್ತುವನ್ನು ಎತ್ತರಕ್ಕೆ ಹೆಚ್ಚಿಸಲು ಎಷ್ಟು ಕೆಲಸ ಮಾಡಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ W is equal to M into G into H is equal to MGH ಅಂತ ಹೇಳ್ಬೋದು ಫ್ರೆಂಡ್ಸ್. ಇದಕ್ಕೆ ಸರಿಯಾದ ಉತ್ತರ. ಪ್ರಶ್ನೆ 8, 2024ರ ಭಾರತದ ಹಣಕಾಸು ಮಂತ್ರಿ ಯಾರು? ಫ್ರೆಂಡ್ಸ್, ಭಾರತದ 2024ರ ಹಣಕಾಸಿನ ಮಂತ್ರಿ ಬಂದ್ಬಿಟ್ಟು ನಿರ್ಮಲಾ ಸೀತಾರಾಮನ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ 9, railway ಬಜೆಟನ್ನು ಯಾರು ಮಂಡಿಸಿದರು? ಅಂದರೆ railway ಬಜೆಟನ್ನು ಯಾರು ಮಂಡಿಸ್ತಾರಪ್ಪ ಅಂತಂದ್ರೆ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಕೇಂದ್ರ railway ಸಚಿವರು ಮಂಡಿಸ್ತಾರೆ ಫ್ರೆಂಡ್ಸ್. ಪ್ರಶ್ನೆ 10, ಐವೋಲ್ಟ್ ಅಥವಾ ಲ್ಯಾಂಪ್, ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತಂದ್ರೆ ಐವೋಲ್ಟ್ ಮತ್ತು ಲ್ಯಾಂಪ್ಗೆ ಉದಾಹರಣೆ ಬಂದ್ಬಿಟ್ಟು ಇದು ಐವೋಲ್ಟ್ ಮತ್ತು ಲ್ಯಾಂಪ್ ಇದು 1 ಓಮ್ ಆಗಿರುತ್ತೆ ನೋಡಿ ಫ್ರೆಂಡ್ಸ್. ವಿಜ್ಞಾನಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ಇದಾಗಿದೆ ಫ್ರೆಂಡ್ಸ್. ಪ್ರಶ್ನೆ 11, ಸಂವಿಧಾನದ ಯಾವ ವಿಧಿಯ ಅಡಿಯಲ್ಲಿ ಯಾವುದೇ ನಾಗರಿಕನು ತನ್ನ ಧರ್ಮ, ಜಾತಿ, ಲಿಂಗ ಬರುತ್ತದೆ? ಅಂದರೆ ಈ ಧರ್ಮ, ಜಾತಿ, ಲಿಂಗ ಯಾವ ವಿಧಿಗೆ ಲೇಖನಕ್ಕೆ ಸಂಬಂಧಿಸಲ್ಪಟ್ಟಿದೆಪ್ಪ ಅಂತಂದ್ರೆ ಲೇಖನ 15ಕ್ಕೆ ಸಂಬಂಧಪಟ್ಟಿದೆ ಫ್ರೆಂಡ್ಸ್. ಪ್ರಶ್ನೆ 12, ಯಾವ ರಾಜ್ಯವು ಭದ್ರತೆಗಾಗಿ DRDOನೊಂದಿಗೆ ಒಪ್ಪಂದಕ್ಕೆ ಸಹಿ ಹಾಕಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಇದರ ಉತ್ತರವನ್ನು ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಪ್ರಶ್ನೆ 13, ಮರಾಠ ಸಾಮ್ರಾಜ್ಯದ ಧೈರ್ಯಶಾಲಿ ಮಹಿಳೆ ಯಾರು? ಅಂದ್ರೆ ಮರಾಠಿ ಸಾಮ್ರಾಜ್ಯದೊಳಗೆ ಧೈರ್ಯಶಾಲಿ ಮಹಿಳೆ ಯಾರಪ್ಪ ಅಂತಂದ್ರೆ ರಾಣಿ ತಾರಾಬಾಯಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ 14, ಸೆಪ್ಟೆಂಬರ್ 2024ರಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ರಾಷ್ಟ್ರೀಯ ಸೂಪರ್ ಕಂಪ್ಯೂಟರ್ ಅಂದರೆ ರುದ್ರನ್ನು ಎಲ್ಲಿ ಉದ್ಘಾಟಿಸಿದರು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ರಕ್ಷಣಾ ವಲಯಕ್ಕೆ ಇವರು ಉದ್ಘಾಟಿಸ್ತಾರೆ ಫ್ರೆಂಡ್ಸ್, ಪ್ರಧಾನಿ ನರೇಂದ್ರ ಮೋದಿಯವರು. ಪ್ರಶ್ನೆ 15, ಭಾರತ ಸಂವಿಧಾನದಲ್ಲಿ ಸಮಾನ ಕೆಲಸಕ್ಕೆ ಸಮಾನ ವೇತನವನ್ನು ಯಾವುದು ಖಾತ್ರಿಪಡಿಸಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಇದು ರಾಜ್ಯ ನೀತಿಯ ಡೈರೆಕ್ಟಿವ್ ಪ್ರಿನ್ಸಿಪಲ್ ಅಂದರೆ ರಾಜ್ಯ ನಿರ್ದೇಶಕ ತತ್ವಗಳ ಮೇಲೆ ಇದು ಸಮಾನ ಕೆಲಸಕ್ಕೆ ಖಾತ್ರಿಪಡಿಸುತ್ತದೆ ಫ್ರೆಂಡ್ಸ್. ಪ್ರಶ್ನೆ 16, ಕಟು ಬಿಹು ಯಾವುದಕ್ಕೆ ಸಂಬಂಧಿಸಿದೆ? ಅಂದರೆ ಬಿಹು ಬಂದ್ಬಿಟ್ಟು ಇದು ಯಾವ ರಾಜ್ಯಕ್ಕೆ ಸಂಬಂಧಿಸಿದಪ್ಪ ಅಂತಂದ್ರೆ ಇದಕ್ಕೆ ಸರಿಯಾದ ಉತ್ತರ ಅಸ್ಸಾಂ ರಾಜ್ಯ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ 17, ನ್ಯಾಯಾಂಗ ಮತ್ತು ಕಾರ್ಯಾಂಗ ಏನು ಒಳಗೊಂಡಿದೆ? ಅಂದರೆ ಈ ನ್ಯಾಯಾಂಗ ಮತ್ತು ಕಾರ್ಯಾಂಗ ಏನನ್ನು ಒಳಗೊಂಡಿದೆಯಪ್ಪ ಅಂತಂದ್ರೆ ಇದಕ್ಕೆ ಸರಿಯಾದ ಉತ್ತರ, ಇದರ ಉತ್ತರವನ್ನು ನೀವು ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಪ್ರಶ್ನೆ 18, RBI ಪ್ರಸ್ತುತ ರೇಪೋ ದರ ಎಷ್ಟು ಪರ್ಸೆಂಟ್ ಇದೆ ಅಂತ ಇಲ್ಲಿ ಕೇಳಿದ್ದಾರೆ ಫ್ರೆಂಡ್ಸ್ ಪ್ರಶ್ನೆನ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು RBIನ ಪ್ರಸ್ತುತ ರೇಪೋ ದರ 6.25% ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ 19, ನ್ಯಾಷನಲ್ ಹೌಸಿಂಗ್ ಬ್ಯಾಂಕ್ ಅಂದರೆ NHBನ ಪ್ರಸ್ತುತ ವ್ಯವಸ್ಥಾಪಕ ನಿರ್ದೇಶಕರು ಯಾರು, ಅಂದರೆ MD ಯಾರು ಅಂತ ಇಲ್ಲಿ ಕೇಳಿದ್ದಾರೆ ಫ್ರೆಂಡ್ಸ್. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಸಂಜಯ್ ಶುಕ್ಲಾ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ 20, ಭಾರತೀಯ ಸಂವಿಧಾನದ ಯಾವ ವಿಧಿಯಲ್ಲಿ ಮನಿ ಬಿಲ್ ಅನ್ನು ವಿವರಿಸಲಾಗಿದೆ? ಅಂದರೆ ಹಣಕಾಸು ಬಿಲ್ಲನ್ನು ಯಾವ ಸಂವಿಧಾನದ ವಿಧಿಯಲ್ಲಿ ವಿವರಿಸಲಾಗಿದೆಪ್ಪ ಅಂತಂದ್ರೆ ಆರ್ಟಿಕಲ್ ಅಂದರೆ ವಿಧಿ 110ರಲ್ಲಿ ವಿವರಿಸಲಾಗಿದೆ ಫ್ರೆಂಡ್ಸ್. ಪ್ರಶ್ನೆ 21, ಶಾಲಾ ಉದ್ಯಮ ಆರ್ಥಿಕತೆಯ ಯಾವ ವಲಯದ ಭಾಗವೆಂದು ಪರಿಗಣಿಸಲಾಗಿದೆ? ಅಂದರೆ ಶಾಲಾ ಉದ್ಯಮ ಇದು ಯಾವ ವಲಯಕ್ಕೆ ಸಂಬಂಧಿಸಿದೆಯಪ್ಪ ಅಂತಂದ್ರೆ ಇದಕ್ಕೆ ಸರಿಯಾದ ಉತ್ತರ ತೃತೀಯ ವಲಯ ಅಂತ ಹೇಳ್ಬೋದು ಫ್ರೆಂಡ್ಸ್. ಅಂದರೆ ಇದು ಒಂದು ಸೇವಾ ವಲಯ ಅಂತ ಕರೀತಾರೆ ಫ್ರೆಂಡ್ಸ್ ಇದನ್ನು.
ಪ್ರಶ್ನೆ 22, ಭಾರತದಲ್ಲಿ ವಿತ್ತೀಯ ನೀತಿಯನ್ನು ಯಾರು ಮಾಡುತ್ತಾರೆ? ಅಂದರೆ ವಿತ್ತೀಯ ನೀತಿಯನ್ನು ಯಾರು ಜಾರಿಗೆ ಬಳಸ್ತಾರಪ್ಪ ಅಂತಂದ್ರೆ ಇದಕ್ಕೆ ಸರಿಯಾದ ಉತ್ತರ ಭಾರತೀಯ ರಿಸರ್ವ್ ಬ್ಯಾಂಕ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಅಂದರೆ RBI ನೋಡಿ ಫ್ರೆಂಡ್ಸ್, ಇವರು ವಿತ್ತೀಯ ನೀತಿಯನ್ನು ಜಾರಿಗೆ ಮಾಡ್ತಾರೆ ಫ್ರೆಂಡ್ಸ್. ಪ್ರಶ್ನೆ 23, ಭಾರತೀಯ ಸಂವಿಧಾನದ 50ನೇ ವಿಧಿ ಏನನ್ನು ಉಲ್ಲೇಖಿಸುತ್ತದೆ? 50ನೇ ವಿಧಿ ಏನನ್ನು ಉಲ್ಲೇಖಿಸ್ತಪ್ಪ ಅಂತಂತಂದ್ರೆ ಕಾರ್ಯಾಂಗದಿಂದ ನ್ಯಾಯಾಂಗವನ್ನು ಪ್ರತ್ಯೇಕಿಸುತ್ತದೆ ಫ್ರೆಂಡ್ಸ್. ಪ್ರಶ್ನೆ 24, ಸ್ವಾತಂತ್ರ್ಯದ ಸಮಯದಲ್ಲಿ ಭಾರತದ ಆರ್ಥಿಕತೆಯ ಆಧಾರವು ಯಾವುದರ ಮೇಲೆ ಅವಲಂಬಿತವಾಗಿತ್ತು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಕೃಷಿಗೆ ಅವಲಂಬಿತವಾಗಿತ್ತು ಫ್ರೆಂಡ್ಸ್. ಪ್ರಶ್ನೆ 25, ಮಾನವ ಹಕ್ಕುಗಳನ್ನು ಯಾರು ರಕ್ಷಿಸುತ್ತಾರೆ? ಅಂದರೆ ಮಾನವ ಹಕ್ಕುಗಳನ್ನು ಯಾರು ರಕ್ಷಿಸ್ತಾರಪ್ಪ ಅಂತಂದ್ರೆ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಬಂದ್ಬಿಟ್ಟು ಇವರು ಮಾನವ ಹಕ್ಕುಗಳನ್ನು ರಕ್ಷಿಸ್ತಾರೆ ಫ್ರೆಂಡ್ಸ್. ಪ್ರಶ್ನೆ 26, the blue umbrella ಪುಸ್ತಕವನ್ನು ಬರೆದವರು ಯಾರು? ಅಂದರೆ ಇಲ್ಲಿ ಪುಸ್ತಕದ ಲೇಖಕರ ಮೇಲೆ ಇಲ್ಲಿ ಪ್ರಶ್ನೆಯನ್ನು ಕೇಳ್ತಾರೆ ಫ್ರೆಂಡ್ಸ್. The blue umbrella ಬಂದ್ಬಿಟ್ಟು ಇದನ್ನು ಯಾರು ಬರೀತಾರಪ್ಪ ಅಂತಂದ್ರೆ ರಸ್ಕಿನ್ ಬಾಂಡ್ ಅವರು ಬರೀತಾರೆ ಫ್ರೆಂಡ್ಸ್. ಪ್ರಶ್ನೆ 27, ಚುನಾವಣಾ ಆಯೋಗವನ್ನು ಯಾವಾಗ ಸ್ಥಾಪಿಸಲಾಯಿತು? ಫ್ರೆಂಡ್ಸ್, ಚುನಾವಣಾ ಆಯೋಗವನ್ನು ಯಾವಾಗ ಸ್ಥಾಪಿಸಲಾಯಿತಪ್ಪ ಅಂತಂದ್ರೆ ಜನವರಿ 25, 1950ರಂದು ಸ್ಥಾಪಿಸಲಾಯಿತು ಫ್ರೆಂಡ್ಸ್. ಪ್ರಶ್ನೆ 28, ಪಕ್ಷಾಂತರ ಯಾವ ವೇಳಾಪಟ್ಟಿ ಎಲ್ಲಿದೆ? ಅಂದರೆ ಪಕ್ಷಾಂತರ ಬಂದ್ಬಿಟ್ಟು ಇದು ಯಾವ ವೇಳಾಪಟ್ಟಿಯಲ್ಲಿದೆಪ್ಪ ಅಂತಂದ್ರೆ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು 10ನೇ ವೇಳಾಪಟ್ಟಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ 29, 6Gಯಲ್ಲಿ ಕೆಲಸ ಮಾಡಲು IIT ಮತ್ತು IIM Bengaluru ಯಾರೊಂದಿಗೆ ಪಾಲುದಾರಿಕೆ ಹೊಂದಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ನೋಕಿಯಾದೊಂದಿಗೆ ಪಾಲುದಾರಿಕೆಯನ್ನು ಹೊಂದಿದೆ ಫ್ರೆಂಡ್ಸ್ ಬೆಂಗಳೂರು. ಪ್ರಶ್ನೆ 30, 2024ರಲ್ಲಿ ಭಾರತದ ಡೆನ್ಮಾರ್ಕ್ ನಡುವಿನ ಪರಿಸರ ಕಾರ್ಯತಂತ್ರದ ಸಹಭಾಗಿತ್ವದ ಅಡಿಯಲ್ಲಿ ಯಾವ ನದಿಯನ್ನು ಮರುಸ್ಥಾಪಿಸಲು ಕ್ಲೀನ್ ರಿಸರ್ವ್ ಸಂಯೋಜನೆಯಲ್ಲಿ ಸ್ಮಾರ್ಟ್ ಲ್ಯಾಬೊರೇಟರಿಯನ್ನು ಪ್ರಾರಂಭಿಸಲಾಗಿದೆ? ಅದು ಯಾವ ನದಿಯಪ್ಪ ಅಂತಂದ್ರೆ ವರುಣಾ ನದಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ 31, ಭಾರತೀಯ ರಾಷ್ಟ್ರೀಯ ಚಳುವಳಿಯಲ್ಲಿ ಉಗ್ರಗಾಮಿ ಚಳುವಳಿಯ ಯಾವ ಚಳುವಳಿ ಮೂಲಕ ಪ್ರಾರಂಭವಾಯಿತು? ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಸ್ವದೇಶಿ ಚಳುವಳಿ ಅಂತ ಹೇಳ್ಬೋದು ಫ್ರೆಂಡ್ಸ್.
ಪ್ರಶ್ನೆ 32, ಮೊದಲ ಆಂಗ್ಲೋ ವೇದಿಕ್ ಶಾಲೆಯನ್ನು ಎಲ್ಲಿ ತೆರೆಯಲಾಯಿತು? ಮೊದಲ ಆಂಗ್ಲೋ ವೈದಿಕ ಶಾಲೆಯನ್ನು ಎಲ್ಲಿ ತೆರೆಯಲಪ್ಪ ಅಂತಂದ್ರೆ ಲಾಹೋರ್ನಲ್ಲಿ ಅಂತ ಹೇಳ್ಬೋದು friends. Thank you for the watching guys. ಇನ್ನೂ ಹೆಚ್ಚಿನ ಪ್ರಶ್ನೆಗಳಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. ಪ್ರಶ್ನೆ 33, ಭಾರತೀಯ ಸಂವಿಧಾನದ 42ನೇ ವಿಧಿ ಯಾವುದಕ್ಕೆ ಸಂಬಂಧಿಸಿದೆ? ಕೆಲಸ ಮತ್ತು ನ್ಯಾಯಯುತ ಮತ್ತು ಮಾನವೀಯ ಗುಣ 42ನೇ ವಿಧಿಗೆ ಸಂಬಂಧಿಸಿದೆ ಫ್ರೆಂಡ್ಸ್.